ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಕನಕಪುರ ಕಥೆಗಳಿಗೆ ಆತ್ಮೀಯ ಸ್ವಾಗತ. ಸೊ ಇಂದು ನಾವು ನಮ್ಮ ಹೆಮ್ಮೆಯ ಕಾಫಿನಾಡು chikkamagaluriನಲ್ಲಿದ್ದೀವಿ. ಭಾರತದಲ್ಲಿ ಉತ್ಪಾದನೆ ಆಗೋ ಎಪ್ಪತ್ತು ಪರ್ಸೆಂಟ್ ಕಾಫಿ ನಮ್ಮ ಹೆಮ್ಮೆಯ ಕರ್ನಾಟಕದ chikkamagaluriನಲ್ಲಿ ಸೊ ಉತ್ಪಾದನೆ ಆಗುತ್ತೆ. ಸೊ ಇವತ್ತು ನಾವು chikkamagaluriನ ಹತ್ತಿರದ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಬಂದಿದ್ದೀವಿ. ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಸಿಗೋ ಮತ್ತೊಂದು ಜಾಗವೇ ಸೊ ಈ ಸೀತಾಳಯ್ಯನ ಗಿರಿ ಅಥವಾ ಸೀತಾಳಯ್ಯನ ಬೆಟ್ಟ. ಅಂದ್ರೆ ಇಲ್ಲಿ ಸೊ ಈಶ್ವರ ದೇವಾಲಯ ಇದೆ. ಇನ್ನು ಒಂದೆರಡು ದಿನದಲ್ಲಿ ಜಾತ್ರೆ ಕೂಡ ಇದೆಯಂತೆ ಇಲ್ಲಿ. ಆ ಕಾರಣದಿಂದ ಇಲ್ಲಿ ಎಲ್ಲ ಭಕ್ತಾದಿಗಳು ಜಾತ್ರೆಯ ತಯಾರಿ ಮಾಡ್ತಾ ಇದ್ದಾರೆ. ಸೊ ನಾನು ಈಗ ದೇವಸ್ಥಾನದ ಪ್ರಾಂಗಣಕ್ಕೆ ಹೋಗ್ತಾ ಇದ್ದೀನಿ. ಇದೇ ಆ ದೇವಾಲಯ. ನಾವು ಮಾರ್ಚ್ ಸಮಯದಲ್ಲಿ ಬಂದಿರೋದ್ರಿಂದ ಇಲ್ಲಿ ಸ್ವಲ್ಪ ಬಿಸಿಲು ಸ್ವಲ್ಪ ಜಾಸ್ತಿನೇ ಇದೆ. ಇದು ದೇವಾಲಯದ ಪ್ರಾಂಗಣ. ತೇರಿಗೆ ಇಲ್ಲಿ ತೇರ್ ಮಾಡ್ತಾರೆ ಅನ್ಸುತ್ತೆ, ಅದಕ್ಕೆ ತೇರಿಗೆ ಎಲ್ಲ ತಯಾರಿ ಕೂಡ ಆಗ್ತಾ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು. ಜಾತ್ರೆ ಇನ್ನೆರಡು ಮೂರು ದಿನದಲ್ಲಿದೆ, ಅಂದ್ರೆ ಸೋಮವಾರ ಮಂಗಳವಾರ ಆ, ಇದೆ ಅಂತೆ ಜಾತ್ರೆ. ಅದರಿಂದ ಎಲ್ಲ ತಯಾರಿ ಕೂಡ ಆಗ್ತಾ ಇದೆ. ಸೊ ಅದೇ ದೇವಾಲಯ. ಸೊ ಇಲ್ಲಿ ಭಕ್ತಾದಿಗಳೆಲ್ಲ ಆಲ್ರೆಡಿ ಬಂದಿದ್ದಾರೆ. ಇಲ್ಲಿಂದ ನೀವೇನಾದರೂ ದೊಡ್ಡ ಬಸ್ಸಲ್ಲಿ ಬಂದರೆ ಇಲ್ಲಿ ನಿಮ್ಮ ಬಸ್ನ ಪಾರ್ಕ್ ಮಾಡಿ ಇಲ್ಲಿಂದ ಮುಂದೆ ಹೋಗ್ಬೇಕಾಗತ್ತೆ. ಸೊ ಇಲ್ಲ ನಿಮ್ಮದು ನಿಮ್ಮದೇ ಕಾರ್ ಗೀರಲ್ಲಿ ಬಂದರೆ ಮೇಲ್ಗಡೆಗೂ ಕೂಡ ಹೋಗ್ಬೋದು. ಇದು ಸ್ವಾಮಿ ಸನ್ನಿಧಿ. ಒಂದು ಉತ್ತಮವಾದ ಆಹ್ಲಾದಕರ ವಾತಾವರಣ. ಸೊ ನೀವು ಇಲ್ಲಿ ಬಂದರೆ ಯಾವುದೇ ಕಾರಣಕ್ಕೂ ಯಾವುದೇ ಪ್ಲಾಸ್ಟಿಕ್ ಅಥವಾ ಈ ಥರ ಗಲೀಜನ್ನು ಮಾಡಬೇಡಿ, ಮದ್ಯಪಾನ ಧೂಮಪಾನ ಏನೂ ಮಾಡಬೇಡಿ. ಸೊ ಬನ್ನಿ, ಸೊ ಈ ವಾತಾವರಣದ ಸೊಬಗು ಅಥವಾ ಏನು ಹೇಳ್ತಾರೆ ಸ್ವಚ್ಛಂದವಾದ ಆಮ್ಲಜನಕ ಸಹಿತ ಗಾಳಿಯನ್ನು ನೀವಿಲ್ಲಿ ಏನೋ ಅನುಭವ ಮಾಡ್ತೀರಾ. ಸೊ ಇಲ್ಲಿ ಬನ್ನಿ, ಬಂದು ಸ್ವಾಮಿ ದರ್ಶನ ಮಾಡಿ. ಹಾಗೆ ಇಲ್ಲಿಂದ ಮುಳ್ಳಯ್ಯನಗಿರಿ ಅಂದರೆ ಕರ್ನಾಟಕದ ಅತ್ಯಂತ ಎತ್ತರವಾದ ಗಿರಿಶಿಖರ ಅಥವಾ ಗಿರಿಶ್ರೇಣಿ, ಆರು ಸಾವಿರದ ಮುನ್ನೂರು ಅಡಿಗಿಂತ ಜಾಸ್ತಿ ಇದೆ ಇದು. ಸೊ ಆ ಗಿರಿಶ್ರೇಣಿಗೆ ಇಲ್ಲಿಂದ ಜೀಪ್ ವ್ಯವಸ್ಥೆ ಕೂಡ ಇರುತ್ತೆ, ನೀವು ಅಲ್ಲಿ ನೋಡ್ಬೋದು. ಸೊ ಅಲ್ಲಿಂದ ನಿಮಗೆ ಸಿಗುತ್ತೆ. ಸೊ ಅದಕ್ಕೂ ಹೋಗ್ಬೋದು. ಸೊ ಮತ್ತೆ ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ. ಎಲ್ರಿಗೂ ಧನ್ಯವಾದ.